ಪೊಲಿಟಿಕಲ್ ಆಗಿ ಅವರು ಮಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಈಗ ಕುಮಾರಸ್ವಾಮಿ ಹೇಳಿದ್ರು ನಾನು ಪೊಲೀಸ್ನವ್ರಿಗೆ ಧಮಕಿ ಹಾಕಿದೆ ಅಂತ ಅದು ನೂರಕ್ಕೆ ನೂರು ಸುಳ್ಳು ಈ ತರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಇದಕ್ಕಿದ್ದಾಲೆ ಪೊಲೀಸ್ನವ್ರ ಮೇಲೆ ಪ್ರೀತಿ ಸಿ ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳು ಇರ್ತವೆ ಯಾರ್ಯಾರು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ ಮತ್ತೆ ಅವ್ರ ಪೊಲೀಸ್ ಬಿಜೆಪಿಯವ್ರು ಏನ್ ಡಿಪೆಂಡ್ ಮಾಡ್ತಿದ್ರು ಆರ್ ಎಸ್ ಎಸ್ ಜೆಡಿಎಸ್ ಬಿಜೆಪಿಯವರು ಕುಮಾರಸ್ವಾಮಿ ಮಾಡ್ತಿದ್ರು ಜುಡಿಶಿಯಲ್ ಎನ್ವೈರಿ ಮಾಡಿದ್ರು ಎನ್ಕ್ವೈರಿ ಕಾನ್ಸ್ಟಿಟ್ಯೂಟ್ ಜುಡಿಷಿಯಲ್ ಎನ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದೀವಿ ಯಾರು ತಪ್ಪಿ ತರಿಸಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದೀವಿ ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ಸರ್ಕಾರಕ್ಕೆ ಮುಜುಗರ ಹಾಗಾದ್ರೆ ಇದರಲ್ಲಿ ರಾಜೀನಾಮೆ ಕೊಟ್ರ ಕುಂಭಮೇಳದಲ್ಲಿ ಮಾಡಿದವರು ಒಂದ್ ಸೇತುವೆ ಬಿದ್ದೋಯ್ತು ಅವತ್ತೆ ದಿನನೆ ಇನಾಗ್ರೇಷನ್ ಮಾಡದ್ ನೂರಾರು ಜನ ಸತ್ತೋದ್ರು ಆಗ ಮಾಡಿದ್ರ ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟರು ಕುಂಭಮೇಳದಲ್ಲಿ ಜನ ಸತ್ತೋದ್ರು ಅವ್ರು ರಾಜೀನಾಮೆ ಕೊಟ್ರ ಬಿಜೆಪಿ ಅವ್ರು ಕೇಳಿದ್ರ ಓಲಿ ಕುಮಾರಸ್ವಾಮಿ ಕೇಳಿದ್ರ ಬಿಜೆಪಿ ಹೋಗಾ ಮಾಡಬಾರ್ದಾಗಿತ್ತು ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ ನಮಗೆ ಆಗೋದಿಲ್ಲ ಅನ್ನೋದು ರಾಜ್ಯಾಧಿಕರಿ ಪತ್ರ ಬರ್ತಿದಾರೆ யாರಿಗೆ ಆ ಇವತ್ತು ಡಿಪಿಆರ್ ಕಾರ್ಯದರ್ಶಿ ಸತ್ಯಮತಿ ಅವರು ಉತ್ತರ ಏನಂತ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ ಅವರು ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದಾರೆ ಆ ಕಂಡೀಷನ್ಸ್ ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದರು ಅವರು ಫುಲ್ಫಿಲ್ ಮಾಡೋದು ಅವರು ಇಟ್ ಈಸ್ ಪೊಲೀಸ್ ಕರ್ತವ್ಯ ಅಲ್ವಾ ಅಲ್ಲ ಆಗೋದಿಲ್ಲ ಕಷ್ಟ ಆಗುತ್ತೆ ಅಂತ ಏನಂತ ಬರ್ತಿದ್ರು ಗೊತ್ತಾ ನೀವು ಓದಿದ್ದೀರಾ ಪೂರಾ ಏನಂತ ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ ಸಿ ಅದು ನನ್ನ ಹತ್ರ ಬಂದೇ ಇಲ್ಲ ಆರ್ ಸೆಕ್ರೆಟರಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಫ್ಕೋರ್ಸ್ ನನಗೆ ಹೇಳಿದ್ರು ನಾನು ಕುಡಿ ಅಂತ ಹೇಳಿದೆ ಇಲ್ಲಿ ವಿಧಾನಸೌಧದ ಎದುರುಗಡೆ ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ ಅದ್ರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ರು ಭಾಗವಹಿಸಿದ್ರು ವಿಧಾನಸೌಧದಲ್ಲಿ ಏನು ಆಗಿಲ್ವಲ್ಲ ಆಗಿದ್ಯಾ ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವ್ರು ಯಾರು ಪೊಲೀಸ್ ಪೊಲೀಸ್ನವ್ರು ಬಂದೋಬಸ್ತ್ ಮಾಡದ್ರು ಯಾರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದಿವಿ ಯಾಕೆ ಸತ್ಯವತಿ ಏನ್ ಮಾಡಿದ ಸತ್ಯವತಿ ಏನ್ ಮಾಡಿದ ವಿಧಾನಸೌಧದಲ್ಲಿ ಏನ್ ನಡೆದಿದೆ ಆತರ ಹಂಗೆ ಅಲ್ಲಿ ನೀನು ಲೆಟರ್ ಲೆಟರ್ ಓದ್ದವನು ಇಂಟರ್ಪ್ರಿಟ್ ಮಾಡಿ ಬೇರೆ ತರ ಇಂಟರ್ಪ್ರಿಟ್ ಮಾಡ್ತೀಯ ವಿಧಾನಸೌಧ ಮುಂದೆ ಮಾಡಿರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ ಗೊತ್ತಾಯ್ತಾ ಈಗ ನನಗೆ ಬಂದೋಬಸ್ತ್ ಮಾಡಿದೀವಿ ಅಂತ ತಿಳಿಸೋರು ಯಾರು ಪೊಲೀಸ್ನವರು ಪೊಲೀಸ್ನವರು ಯಾರು ಮೈಸೂರು ಬೆಂಗಳೂರು ಕಮಿಷನ್ ತಿಳಿಸಿದ್ರ ತಿಳಿಸ್ಬೇಕ ಬೇಡ ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ ನನಗೆ ತಿಳಿಸ್ಬೇಕ ಬೇಡ ಸರಿಯಾದ ರೀತಿಯಲ್ಲಿ ಸುಭ ಭದ್ರತೆ ಮಾಡಿದ್ದೀವಿ ಅಂತ ಹೇಳ್ಬೇಕ ಬೇಡ ಹೇಳಿಲ್ಲ ಪೊಲೀಸ್ನವ್ರು ತಪ್ಪಲ್ವಾ ರೆಗ್ಯುಲರ್ ಕೋರ್ಸ್ ನಲ್ಲಿ ಡಿ ಪಿ ಆರ್ ಸೆಕ್ರೆಟರಿ ಹೇಳಿದ್ದಾರೆ ನಾನು ಕೇಳಿದ್ರು ಚೀಫ್ ಸೆಕ್ರೆಟರಿ ನನಗೆ ಮಾಡೋಣ ಸರ್ ಅಂತ ಹೇಳುದು ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ ಮಾಡೋಣ ಆಯ್ತು ಮಾಡಿ ಆಮೇಲೆ ಕ್ರಿಕೆಟ್ ಅಸೋಸಿಯೇಷನ್ ಅವರು ಸೆಕ್ರೆಟರಿ ಮತ್ತು ಟ್ರೆಜರರ್ ಬಂದು ನನ್ನ ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡ್ಬೇಕು ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು ಅವ್ರು ಮಾಡಿರೋ ಫಂಕ್ಷನ್ ನನಗೆ ಇನ್ವೈಟ್ ಮಾಡಿದ್ರು ಆಮೇಲೆ ಗವರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು